ನಮಸ್ತೆ ಕರ್ನಾಟಕ, ನಾವು ನಿಮ್ ಚಿತ್ರದುರ್ಗದ ಜೋಡಿ Chandrakala Kumar kote nadu. ಇವತ್ತಿನ ವಿಡಿಯೋ ತುಂಬಾ ಸ್ಪೆಷಲ್ ಆಗಿರುತ್ತೆ, ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಇವತ್ತಿನ ಸ್ಪೆಷಲ್ ವಿಡಿಯೋ ಅಂತ ಹೇಳಿದ್ನಲ್ವಾ, ಆ ವಿಡಿಯೋ ಯಾವ್ದಂದ್ರೆ, ನಾವು ಈಗ ಚಿತ್ರದುರ್ಗದಿಂದ ಹೊರಟ್ಬಿಟ್ಟು ಈಗ ನಾವು ಹೊಳಲ್ಕೆರೆಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಅಲ್ಲಿ ಹೊಳಲ್ಕೆರೆಯಲ್ಲಿ ನಮ್ಮ ಮುರುಘರಾಜೇಂದ್ರ ಮಠದ ಸ್ವಾಮಿಯವರದ್ದು ವಿಶ್ರಾಂತಿ ಸ್ಥಳ ಇದೆ. ಅಲ್ಲಿಗೆ ಹೋಗೋಣ ಅಂತ ಈಗ ಹೋಗ್ತಾ ಇದೀವಿ. ನಾನು, ನಮ್ಮ ಮನೆಯವರು ಮತ್ತೆ ನಮ್ಮ ಫ್ಯಾಮಿಲಿ ಹೋಗ್ತಾ ಇದೀವಿ. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ದೇವಸ್ಥಾನ ಎಲ್ಲ ತೋರಿಸಿ ನಿಮ್ಗೆ ಎಲ್ಲ ಅಲ್ಲೇ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಈಗ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ತಾ ಇದ್ದೀವಿ, ಯಾವ ರೀತಿ ಹೋಗ್ತೀವಿ ಅಂತ. ನಮ್ಮ ಚಿತ್ರದುರ್ಗದ ಮುರುಘಾಶ್ರೀ ಅವರದು ಇದೆ ನೋಡ್ರಿ ವಿಶ್ರಾಂತಿ ಸ್ಥಳ ಅಂತ ಹೇಳಿದ್ನಲ್ವಾ. ಈಗ ಮೊದ್ಲು ಆರ್ಚ್ ಬರುತ್ತೆ. ಅಂದ್ರೆ ನಾವು ಹೊಳಲ್ಕೆರೆಗೆ ಇನ್ನ ಈ ಕಡೆ ಹೊಳಲ್ಕೆರೆಗೆ ಹೋಗೋ ರೋಡಲ್ಲಿ ಲೆಫ್ಟ್ ಸೈಡಿಗೆ ಬರುತ್ತೆ ಹೋಗ್ತಾ, ದುರ್ಗದಿಂದ ಹೋದ್ರೆ. ಇಲ್ಲ ಅಂದ್ರೆ ನಾವು ಹೊಳಲ್ಕೆರೆಯಿಂದ ಬಂದ್ರೆ ರೈಟ್ ಸೈಡಿಗೆ ಬರುತ್ತೆ. ಈಗ ಅಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. ಈಗ ಹೋದ ತಕ್ಷಣ ಮೊದ್ಲು ಅಲ್ಲಿ ಬೋರ್ಡ್ ಇದೆ, ಬೋರ್ಡ್ ತೋರಿಸ್ತಾ ಇದೀನಿ ನೋಡಿ ಸ್ನೇಹಿತರೆ. ಒಂಟಿ ಕಂಬದ ಮುರುಘಾ ಮಠ ಹೊಳಲ್ಕೆರೆ ಅಂತ ಮೊದ್ಲಿಗೆ ಹಾಕಿದ್ದಾರೆ.
ನಮಸ್ಕಾರ ಸ್ನೇಹಿತರೆ, ಇವತ್ತು ವಿಶೇಷ ಏನಪ್ಪಾ ಅಂತಂದ್ರೆ ಇವತ್ತೊಂದು ವಿಶ್ರಾಂತಿ ಸ್ಥಳಕ್ಕೆ ಬಂದಿದ್ದೀವಿ. ಶ್ರೀ ಮನ್ಮಹಾರಾಜ ನಿರಂಜನ ಜಗದ್ಗುರು ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಶ್ರೀ ಮುರುಘರಾಜೇಂದ್ರ ಬೃಹನ್ಮಠ ಚಿತ್ರದುರ್ಗ ಇವರ ಲೀಲಾ ವಿಶ್ರಾಂತಿ ಸ್ಥಾನ.
ಈಗ ಒಳಗಡೆ ಹೋಗ್ತಾ ಇದೀವಿ. ನಮ್ ಫ್ಯಾಮಿಲಿ ಎಲ್ಲ ಮುಂದೆ ಹೋದ್ರು ಅವರು. ಈಗ ನಾವೊಂದ್ ಸೆಲ್ಫಿ ವಿಡಿಯೋ ಮಾಡ್ಕೊಂಡ್ಬಿಟ್ಟು ಹೋಗೋಣ ಅಂತೇಳಿ ಹಿಂದೆಯಿಂದ ನಾವೂನು ಹೋಗ್ತಾ ಇದೀವಿ ದೇವಸ್ಥಾನದ ಒಳಗಡೆ. ನೋಡೋಣ ಬನ್ನಿ ಹೇಗಿದೆ ಅಂತ. ಈ ರೀತಿ ದೇವಸ್ಥಾನದ ಸುತ್ತಮುತ್ತ, ಅಂದ್ರೆ ದೇವಸ್ಥಾನ ಅಂದ್ರೆ ವಿಶ್ರಾಂತಿ ಸ್ಥಳನ ನಾವು ದೇವಸ್ಥಾನ ಅಂತ ಅಂತ ಇದೀವಿ. ಆಮೇಲೆ ದೇವಸ್ಥಾನ ಅಂತ ಹೇಳಿ ವಿಶ್ರಾಂತಿ ಸ್ಥಳ ಅಂತಿದ್ದಾರೆ ಅಂತ ಅನ್ಕೊಂಬಿಡಿ. ಅದನ್ನೇ ನಾನು ದೇವಸ್ಥಾನ ಅಂತಾನೆ ಅನ್ಕೊಂಡು ಹೇಳ್ತಾ ಇದ್ದೀನಿ ಅಷ್ಟೇ, ವಿಶ್ರಾಂತಿ ಸ್ಥಳನ. ನೋಡಿ ಎಷ್ಟು ಗ್ರೀನರಿ ಅಂದ್ರೆ ತುಂಬಾ ಹಚ್ಚ ಹಸಿರಿಂದ ಕೂಡಿದೆ ಸುತ್ತ ಪಾರ್ಕು ಎಲ್ಲ ತುಂಬಾ ಚೆನ್ನಾಗಿದೆ. ಫೋಟೋ ಶೂಟ್, ಕೆಲವೊಂದು ಫೋಟೋ ಶೂಟ್ ಎಲ್ಲ ಮಾಡ್ತಾ ಇದ್ರು. ಈಗ ದೇವಸ್ಥಾನದ ಹತ್ರ ಅಂದ್ರೆ ವಿಶ್ರಾಂತಿ ಸ್ಥಳದ ಹತ್ರ ಹೋದ್ವಿ. ಅಲ್ಲಿ ಹೋದ ತಕ್ಷಣ ಇದೆ ನೋಡ್ರಿ, ಒಂಟಿ ಕಂಬದ ಮಠ ಅಂತ ಹೇಳಿದ್ವಲ್ವಾ, ಇದು ಒಂದೇ ಕಂಬದಿಂದ ಈ ಮಠನ ರಚನೆ ಮಾಡಿದ್ದಾರೆ. ಈಗ ಅಲ್ಲಿಂದ ಅದನ್ನ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ಬಿಟ್ಟು ಈಗ ಮುಂದಕ್ಕೆ ಹೋಗೋಣ. ಅಲ್ಲಿ ಒಳಗೆ ವಿಶ್ರಾಂತಿ ಸ್ಥಳ. ಈಗ ಇಲ್ಲೆಲ್ಲ ನೋಡ್ಕೊಂಡ್ಬಿಟ್ಟು ಈಗ ಒಳಗ್ ಹೋಗ್ಬಿಟ್ಟು ನಮ್ಮ ಮುರುಘಾ ರಾಜೇಂದ್ರ ಸ್ವಾಮಿ ಅವ್ರದ್ದು ಸ್ಟ್ಯಾಚು ಇದೆ ಒಳಗಡೆ, ಅದ್ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಈಗ ಹೊರಗೆ ಇಲ್ಲೊಂದ್ ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದ್ರೆ ದೊಡ್ಡ ದೊಡ್ಡ ಕಂಬ ಎಲ್ಲ ತುಂಬಾ ಚೆನ್ನಾಗಿದೆ. ಒಳಗೂ ಅಷ್ಟೇ ವಿಶ್ರಾಂತಿ ಅಂದ್ರೆ ಧ್ಯಾನ ಮಾಡೋದಕ್ಕೂ ಎಲ್ಲ ತುಂಬಾ ಚೆನ್ನಾಗಿದೆ. ನೋಡಿ ತೋರಿಸ್ತಾ ಇದ್ದೀನಿ. ನಮ್ಮ ಚಿತ್ರದುರ್ಗದ ಶ್ರೀ ಮುರುಘಾ ರಾಜೇಂದ್ರ ಸ್ವಾಮಿಯವರ ಮೂರ್ತಿನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ. ನಿಮ್ಗೆಲ್ಲರಿಗೂ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಈಗ ನೀವು ಒಂದ್ಸರಿ ಯಾವಾಗಾದ್ರೂ ನಮ್ ಚಿತ್ರದುರ್ಗಕ್ಕೆ ಬಂದ್ರೆ, ಹೊಳಲ್ಕೆರೆಯಿಂದ ಹೋಗ್ತಾ ಇದ್ರೆ ಒಂದ್ಸರಿ ಬಂದು ವಿಸಿಟ್ ಮಾಡಿ ನೋಡಿ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಂತ ಆಗ್ಲೆಲ್ಲ ಹೇಳ್ತೀನಿ ಅಂತ ಅನ್ಕೊಂತಿದ್ದೀರಾ? ಅಂದ್ರೆ ಅಷ್ಟು ಚೆನ್ನಾಗಿದೆ ಅಲ್ಲಿ. ಈಗ ಇದು ನಾನ್ ತೋರಿಸ್ತಾ ಇರೋದು ಹಿಂದ್ಗಡೆ ವಿಶ್ರಾಂತಿ ಸ್ಥಳ ಅಂತ ಇದೆಯಲ್ಲ, ಅದ್ರ ಹಿಂದ್ಗಡೆ. ಅಂದ್ರೆ ತುಂಬಾ ಜನ ಬಂದಿದ್ರು, ವೀಕೆಂಡ್ ಅಲ್ವಾ, ಅಂದ್ರೆ ತುಂಬಾ ಜನ ಇದ್ರು. ಬಂದು ಎಲ್ಲ ನೋಡ್ಕೊಂಡ್ಬಿಟ್ಟು ಹೋಗ್ತಾ ಇದ್ರು. ಬಾಳ ಅಂದ್ರೆ ನಮ್ಮ ಹೊಳಲ್ಕೆರೆ ಈ ಕಡೆ ಹೊಸದುರ್ಗ, ಚಿತ್ರದುರ್ಗ, ಚಳ್ಳಕೆರೆ ಆ ಕಡೆ ಸೈಡ್ ಎಲ್ಲ ಬಹಳ ಜನ ಬಂದು ಇಲ್ಲಿ ನೋಡ್ಕೊಂಡ್ಬಿಟ್ಟು ಹೋಗ್ತಾರೆ ವಿಶ್ರಾಂತಿ ಸ್ಥಳನ. ಸ್ನೇಹಿತರೆ, ಈ ಮಂಟಪದ ಬಗ್ಗೆ ನಮ್ಮ ಮನೆಯವ್ರು ತಿಳಿಸ್ಕೊಡ್ತಾರೆ, ಕೇಳೋಣ ಬನ್ನಿ.
ಸ್ನೇಹಿತರೆ, ಈ ಒಂದು ಸ್ಥಳಕ್ಕೆ ಒಂಟಿ ಕಂಬದ ಮಠ ಅಂತೇಳಿ ಕರೀತಾರೆ. ಹಾಗಾಗಿ ಈ ಒಂದು ಪ್ಲೇಸ್ಗೆ ಹೊರಗಡೆಯಿಂದ ಜನ ಬರೋದು ಕಮ್ಮಿ ಅನ್ಸುತ್ತೆ. ಹಾಗಾಗಿ ಎಲ್ಲ ಕರ್ನಾಟಕದ ಜನತೆ ನೋಡ್ಲಿ ಅಂತೇಳಿ ನಾವು ವಿಡಿಯೋ ಮಾಡ್ತಾ ಇದೀವಿ ಇವತ್ತು. ಈ ಒಂದು ದೇವಸ್ಥಾನ ಸುತ್ತಮುತ್ತ ನೀವೆಲ್ಲ ನೋಡ್ಬೋದು. ಆ ನೇಚರ್ ಕೂಡ ಬಹಳ ಚೆನ್ನಾಗಿದೆ. ಹೊರಗಡೆಯಿಂದ ಊಟ ಕಟ್ಕೊಂಬಂದು, ಮನೆಯಿಂದ ಅಡಿಗೆ ಮಾಡ್ಕೊಂಬಂದು ಇಲ್ಲಿ ಸಮಯವನ್ನ ಸ್ಪೆಂಡ್ ಮಾಡಿ ಊಟ ಮಾಡಿ ಹೋಗ್ತಾರೆ. ಈ ಒಂದು ಮಂಟಪನ ಏನ್ ನೋಡ್ತಾ ಇದ್ದೀರಾ, ಈ ಮಂಟಪದ ಬಗ್ಗೆ ವಿಶೇಷವಾಗಿ ನಾವು ನಿಮಗೆ ಹೇಳಲೇಬೇಕು. ಏನಪ್ಪಾ ಅಂತಂದ್ರೆ, ಈ ಒಂದು ಸ್ಥಳ ಏನಿದೆ, ಈ ಸ್ಥಳಕ್ಕೆ ಮಹತ್ವ ಬರೋದಕ್ಕೆ ಈ ಒಂದು ಮಂಟಪನೇ ಕಾರಣ. ಈ ಒಂದು ಸ್ಥಳಕ್ಕೆ ಹೆಸರು ಕೂಡ ಈ ಮಂಟಪ ಅಂತಾನೆ ಇಟ್ಟಿದ್ದಾರೆ, ಒಂಟಿ ಕಂಬದ ಮಂಟಪ ಅಂತೇಳಿ. ಇದ್ರ ವಿಶೇಷ ಏನಪ್ಪಾ ಅಂತಂದ್ರೆ, ನೀವಿಲ್ಲಿ ನೋಡ್ಬೋದು, ಇಲ್ಲಿ ಈ ಒಂಟಿಕಲ್ ಮಂಟಪ ಅಂತಂದ್ರೆ ಮಧ್ಯದಲ್ಲಿ ಒಂದು ದೊಡ್ಡ ಕಂಬವನ್ನ ಇಟ್ಟಿರ್ತಾರೆ. ಆ ಕಂಬದ ಸುತ್ತ ಉಳಿದ ಕಂಬಗಳನ್ನ ಸ್ಥಾಪನೆ ಮಾಡ್ಬಿಟ್ಟು ಈ ಒಂದು ಮಂಟಪವನ್ನ ನಿರ್ಮಾಣ ಮಾಡಿದ್ದಾರೆ.
ಬಹಳ ನೋಡೋದಕ್ಕೆ ಅದ್ಭುತವಾಗಿದೆ. ಎಲ್ಲರೂ ಬಂದು ನೋಡುವಂತ ಸ್ಥಳ ಇದು, ವಿಶ್ರಾಂತಿ ಮಾಡುವಂತ ಸ್ಥಳ ಇದು. ಬೇಸಿಗೆ ಕಾಲದಲ್ಲಾಗ್ಲಿ ಮಳೆಗಾಲದಲ್ಲಾಗ್ಲಿ ಈ ಒಂದು ಮಂಟಪ ಏನಿದೆ, ಮಂಟಪ ಸ್ವಲ್ಪನೂ ಮಳೆ ಬಂದ್ರ ಸಮೇತನೂ ನೀರು ಬರೋದಿಲ್ಲ ಒಳಗಡೆ. ನೀವು ಕೂಡ ನೋಡ್ಬೋದು ಇಲ್ಲಿ ಈ ಒಂದು ಮಂಟಪವನ್ನ ಯಾವ ರೀತಿ ರಚನೆ ಮಾಡಿದ್ದಾರೆ ಅಂತೇಳಿ. ಈ ಒಂದು ಮಂಟಪ ರಚನೆ ಮಾಡಿ ಹೆಚ್ಚು ಕಡಿಮೆ ಒಂದು 350ರಿಂದ 400 ವರ್ಷ ಆಗಿರ್ಬೋದು. ಒಂದು ಸಿಂಗಲ್ ಪಿಲ್ಲರ್ ಮೇಲೆ ಈ ಒಂದು ಮಂಟಪ ನಿಂತಿದೆ.
ಈಗ ಅಲ್ಲೇ ಪಕ್ಕದಲ್ಲಿ ಮಂಟಪದ ಪಕ್ಕನೆ ಒಂದ್ ಕಲ್ಯಾಣಿ ಇದೆ. ಆ ಕಲ್ಯಾಣಿ ಹೇಗಿದೆ, ಅದ್ರ ಬಗ್ಗೆ ಎಲ್ಲ ಅಂತ ನಮ್ಮ ಮನೆಯವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ, ಕೇಳೋಣ ಬನ್ನಿ.
ಸ್ನೇಹಿತರೆ, ನೀವಿಲ್ಲೇ ನೋಡ್ತಾ ಇದ್ರ ಒಂದು ಕಲ್ಯಾಣಿ ಇದೆ, ಮಂಟಪದ ಪಕ್ಕದಲ್ಲೇ ಒಂದು ಕಲ್ಯಾಣಿ. ಈ ಒಂದು ಕಲ್ಯಾಣಿ ವಿಶೇಷ ಏನಪ್ಪಾ ಅಂತಂದ್ರೆ, ಅವಾಗ್ಲೇ ನಿಮಗೆ ನಾನು ಹೇಳಿದೆ, ಒಂದು 300ರಿಂದ 350 ವರ್ಷ, 400 ವರ್ಷ ಈ ಒಂದು ಇತಿಹಾಸ ಇದೆ ಈ ಒಂದು ಮಂಟಪಕ್ಕೆ. ಹಾಗಾಗಿ ಸ್ನೇಹಿತರೆ ನೋಡ್ಬೋದು ನೀವಿಲ್ಲಿ, ತುಂಬಾ ಹಳೆಯ ಕಾಲದ ಒಂದು ಕಲ್ಯಾಣಿ ಇದು. ಈ ಕಲ್ಯಾಣಿ ವಿಶೇಷ ಏನಪ್ಪಾ ಅಂತಂದ್ರೆ, ಆಗಿನ ಕಾಲದಲ್ಲಿ ಬಹಳ ಅದ್ಭುತವಾಗಿ ರಚನೆ ಮಾಡಿರುವಂತ ಒಂದು ಕಲ್ಯಾಣಿ ಇದು. ಸ್ನೇಹಿತರೆ, ಈ ಒಂದು ಕಲ್ಯಾಣಿ ಯಾಕೆ ರಚನೆ ಮಾಡ್ತಾರೆ? ಪ್ರತಿಯೊಂದು ದೇವಸ್ಥಾನದಲ್ಲಿ ಕೂಡ ಪಕ್ಕದಲ್ಲಿ ಒಂದು ನದಿ ಇರುತ್ತೆ, ಅಥವಾ ಇಲ್ಲ ಅಂತಂದ್ರೆ ಕಲ್ಯಾಣಿಗಳು ಇರ್ತವೆ. ನೀವು ಗಮನಿಸ್ಬೋದು, ನೀವು ಯಾವುದೇ ಕರ್ನಾಟಕದಲ್ಲಿ ಯಾವುದೇ ನಮ್ಮ ದೇಶದಲ್ಲಿ ಯಾವುದೇ ದೇವಸ್ಥಾನಕ್ಕೆ ಹೋದ್ರು ಕೂಡ ಒಂದು ನದಿ ಪಕ್ಕದಲ್ಲಿ ದೇವಸ್ಥಾನ ಕಟ್ಟಿರ್ತಾರೆ, ಇಲ್ಲ ಅಂದ್ರೆ ಕಲ್ಯಾಣಿಗಳು ಇರ್ತವೆ. ಯಾಕಪ್ಪ ಅಂತಂದ್ರೆ ಈ ಒಂದು ದೇವಸ್ಥಾನಗಳು ಏನು ಹಳೆ ಕಾಲದಲ್ಲಿ ರಚನೆ ಮಾಡಿರುವಾಗ ಯಾಕೆ ಕಲ್ಯಾಣಿಗಳು ಇರ್ತವೆ ಅಥವಾ ನದಿಗಳು ಇರ್ತವೆ ಅಂತಂದ್ರೆ, ಆಗಿನ ಕಾಲದಲ್ಲಿ ಬೋರ್ವೆಲ್ಗಳು ಇರ್ಲಿಲ್ಲ. ಹಾಗಾಗಿ ಆಗಿನ ಕಾಲದಲ್ಲಿ ಏನ್ ಮಾಡ್ತಾ ಇದ್ರು, ದೇವಸ್ಥಾನಗಳ ವಿಗ್ರಹಕ್ಕೆ ತೊಳೆಯೋದಕ್ಕೆ ನೀರ್ ಬೇಕಾಗಿರುತ್ತೆ, ಅಭಿಷೇಕ ಮಾಡೋದಕ್ಕೆ ನೀರ್ ಬೇಕಾಗಿರುತ್ತೆ, ಪೂಜೆ ಮಾಡೋದಕ್ಕೆ ನೀರ್ ಬೇಕಾಗಿರುತ್ತೆ, ಗಂಗೆ ಪೂಜೆ ಮಾಡೋದಕ್ಕೆ ನೀರ್ ಬೇಕಾಗಿರುತ್ತೆ, ಪ್ರತಿಯೊಂದಕ್ಕೂ ನೀರು ಅಗತ್ಯವಾಗಿರುತ್ತೆ. ಹಂಗಾಗಿ ಆ ಒಂದು ಹಳೆ ಕಾಲದಲ್ಲಿ ಏನು ಕಲ್ಯಾಣಿಗಳಾಗಿರ್ಬೋದು, ನದಿ ಪಕ್ಕದಲ್ಲಿ ದೇವಸ್ಥಾನಗಳು ಯಾಕೆ ಕಟ್ತಾರೆ ಅಂದ್ರೆ ಇದೇ ಉದ್ದೇಶಕ್ಕೋಸ್ಕರ.
ನೋಡ್ಬೋದು ನೀವಿಲ್ಲಿ. ಹಾಗಾಗಿ ತುಂಬಾ ವಿಶೇಷವಾಗಿ ಇಲ್ಲಿ ಒಂದು ಕಲ್ಯಾಣಿ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಕಲ್ಯಾಣಿ ಸುತ್ತ ಈಗೇನು ಟಾಪ್ ಅಲ್ಲಿ ಏನ್ ನೋಡ್ತಾ ಇದೀರಾ ನೀವು, ಆ ಬಂಡೆ ಕೆಳಗಡೆ ಒಂದು ಚಿತ್ರಗಳು ನೋಡ್ತಾ ಇದ್ದೀರಾ. ಆ ಚಿತ್ರಗಳು ಕೂಡ ನೀವು ಈಗ ತೋರಿಸ್ತಾ ಇದ್ದೇನೆ ನೋಡಿ, ಯಾವ ತರ ಇದೆ ಅಂತೇಳಿ ನೀವೇ ನೋಡ್ಬೋದು. ಇಲ್ಲಿ ಈ ಕಲ್ಲಿನ ಮೇಲೆ ಏನ್ ಚಿತ್ರಗಳು ಕಾಣ್ತಾ ಇದಾವೆ, ಈ ಒಂದು ಕೆತ್ತನೆಗಳು, ಪ್ರತಿ ಒಂದು ಕೆತ್ತನೆ ಕೂಡ ಒಂದೊಂದು ಕಥೆಯನ್ನ ಹೇಳ್ತವೆ. ಹಾಗಾಗಿ ನಮ್ಮ ಪೂರ್ವಜರು ಏನೋ ನಿರ್ಮಾಣ ಮಾಡಿರ್ಬೋದು ದೇವಸ್ಥಾನಗಳು, ಅವನ್ನ ನಾವು ಗಮನ ಹರಿಸಿ ತಿಳ್ಕೊಬೇಕಾಗುತ್ತೆ. ಯಾಕೆ ಅಂತಂದ್ರೆ ನಾವು ನೆಕ್ಸ್ಟ್ ಪೀಳಿಗೆಯವರಿಗೆ ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ಬೇಕಾಗುತ್ತೆ, ವಿವರಣೆ ಕೊಡ್ಬೇಕಾಗತ್ತೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಈ ಒಂದು ಕೆತ್ತನೆ ಏನಿದೆ ಪಲ್ಲಕ್ಕಿ ಉತ್ಸವ ಇದು. ಹಿಂದೆ ಕುದುರೆ ಇದೆ ನೋಡ್ಬೋದು. ಪ್ರತಿಯೊಂದು ಇಲ್ಲೇನ್ ಚಿತ್ರಗಳಿದಾವೆ, ಇಲ್ಲೇನ್ ಕೆತ್ತನೆಗಳಿದಾವೆ, ಪ್ರತಿಯೊಂದು ಕಥೆಯನ್ನ ಹೇಳ್ತವೆ. ಹಾಗಾಗಿ ನಾವು ಯಾವುದೇ ಒಂದು ದೇವಸ್ಥಾನಗಳಿಗೆ ಹೋದ್ರು ಸಮೇತನು ಆ ಒಂದು ದೇವಸ್ಥಾನದಲ್ಲಿ ಈ ತರ ಕೆತ್ತನೆಗಳು ಇದ್ದೇ ಇರ್ತವೆ. ಯಾಕೆ ಅಂತಂದ್ರೆ ಸಾವಿರಾರು ವರ್ಷಗಳ ಕಾಲ ಇರ್ಲಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ನಮ್ಮ ಮುಂದಿನ ಪೀಳಿಗೆಯವರು ಕೂಡ ಇದ್ರ ಬಗ್ಗೆ ತಿಳ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಲಿ ಅಂತೇಳಿ ಈ ತರ ಕೆತ್ತನೆಗಳನ್ನ ಮಾಡಿರ್ತಾರೆ. ಹಾಗಾಗಿ ನಾವು ಇದ್ರ ಬಗ್ಗೆ ಮಹತ್ವ ಕೊಟ್ಟು ನಾವು ಅದ್ರ ಬಗ್ಗೆ ತಿಳ್ಕೊಬೇಕಾಗಿರುತ್ತೆ. ಸ್ನೇಹಿತರೆ, ಈ ತರ ಯಾಕೆ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಅಂತಂದ್ರೆ, ಈ ಒಂದು ಕೆತ್ತನೆಗಳೇನಿದಾವೆ ಸಾವಿರಾರು ವರ್ಷಗಳ ಕಾಲ ಅಜರಾಮರವಾಗಿರ್ತವೆ. ಹಾಗಾಗಿ ಸ್ನೇಹಿತರೆ, ಬರವಣಿಗೆಯಲ್ಲಿ ಏನೋ ಬರೆದಿಟ್ಟಿರ್ತಾರೆ ಅವು ಬಹಳ ದಿನ ಇರಲ್ಲ. ಈ ಒಂದು ಮಹತ್ವ ನೀವೇ ಅರ್ಥ ಮಾಡ್ಕೋಬಹುದು. ಇಲ್ಲಿ ಈ ಒಂದು ಹಂಪೆ ಆಗಿರ್ಬೋದು, ಬೇಲೂರು, ಹಳೆಬೀಡು, ಇವೆಲ್ಲ ಈ ಕಡೆ ಎಲ್ಲ ಹೋಗಿ ನೀವು ಪಟ್ಟದಕಲ್ಲು, ಬಾದಾಮಿ, ಐಹೊಳೆ ಈ ಕಡೆ ಎಲ್ಲ ಹೋದ್ರೆ ನಮಗೆ ಗೊತ್ತಾಗುತ್ತೆ. ಈ ಒಂದು ಹಳೆ ಕಾಲದ ದೇವಸ್ಥಾನದಲ್ಲಿ ಕೆತ್ತನೆಗಳು ತುಂಬಾ ಇರ್ತವೆ. ಯಾಕೆ ಅಂತಂದ್ರೆ ನಮ್ಮ ಮುಂದಿನ ಪೀಳಿಗೆಯವರು ನಮ್ಮ ಸಂಸ್ಕೃತಿಯನ್ನ ಮುಂದುವರ್ಸ್ಕೊಂಡು ಹೋಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ.
ಈಗ ನಮ್ಮ ಫ್ಯಾಮಿಲಿ ಜೊತೆ ಊಟ ಮಾಡೋಣ ಅಂತ ಕೂತ್ಕೊಂಡಿದೀವಿ ಒಂಟಿ ಕಂಬದ ಮಧ್ಯೆ. ನೋಡಿ, ಇದೇ ಒಂಟಿ ಕಂಬ ಅಂತ ಹೇಳಿದ್ರಲ್ಲ ನಮ್ಮ ಮನೆಯವರು, ಇದೇ ಆ ಕಂಬ. ಎಲ್ರು ನಮ್ಮ ಫ್ಯಾಮಿಲಿ ಎಲ್ಲ ಊಟ ಮಾಡ್ಕೊಂಡ್ಬಿಟ್ಟು, ಅಂದ್ರೆ ಮನೆಯಿಂದನೇ ತಗೊಂಡೋಗಿದ್ವಿ, ತಗೊಂಡೋಗ್ಬಿಟ್ಟು ಅಲ್ಲಿ ಊಟ ಮಾಡ್ಕೊಂಡ್ ಬಂದ್ವಿ. ಈಗ ಅಲ್ಲಿಂದ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಈಗ ವಾಪಸ್ ಹೊರಟ್ವಿ ನಮ್ಮ ಫ್ಯಾಮಿಲಿ ಎಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನಿಮ್ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಒಳ್ಳೆ ವಿಡಿಯೋ ಮುಖಾಂತರ. ನಮಸ್ತೆ.